ರಂಗನಾಥ್, Tungabhadra ಜಲಾಶಯದ ಹತ್ತೊಂಬತ್ತನೇ Crest Gate ಕೊಚ್ಕೊಂಡು ಹೋದ ನಂತರ ಇದೀಗ ಹೊಸ ಗೇಟನ್ನು ಅಳವಡಿಸುವುದು ತುಂಬಾ ಸವಾಲಿನ ಕೆಲಸ ಅಂತಾನೆ ಹೇಳಬೇಕಾಗುತ್ತೆ. ಯಾಕಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಒಂದು ಕಡೆ ಡ್ಯಾಮ್ಗೆ ಅಪಾಯ ಆಗ್ತದೆ, ಜೊತೆಗೆ ಅಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಗೇಟನ್ನು ಕೂರಿಸ್ಕೊಳ್ಳಿಕ್ಕೂ ಕೂಡ ಸಾಕಷ್ಟು ಸಾಕಷ್ಟು ತೊಂದರೆಗಳಾಗ್ತವೆ. ಹೀಗಾಗಿ ಕಳೆದ ಆರು ದಿನಗಳಿಂದ ನಿರಂತರವಾದಂಥ ಒಂದು ಪ್ರಯತ್ನಗಳು ಈ ಗೇಟ್ ಕುಂಡ್ರಿಸಲಿಕ್ಕೆ ಬೇಕಾದಂತ ಎಲ್ಲ ಪ್ರಯತ್ನಗಳು ನಡೀತಾ ಇರುವಂಥದ್ದು. ಕಳೆದ ಐದು ದಿನಗಳಿಂದ ಗೇಟ್ಗಳನ್ನ ಬೇರೆ ಬೇರೆ ಕಡೆ ರೆಡಿ ಮಾಡಿದ್ರು. ನಿನ್ನೆ ಮುಂಜಾನೆ ಅಷ್ಟೇ ಎಲ್ಲ ಗೇಟ್ಗಳು ಕೂಡ ತುಂಗಭದ್ರಾ ಜಲಾಶಯಕ್ಕೆ ಅಂದರೆ ಪ್ರಮುಖವಾಗಿ ಮೂರು ಎಲಿಮೆಂಟ್ಗಳನ್ನು ತಂದು ಜಲಾಶಯದ ಮುಂದೆ ಇಟ್ಟಿರುವಂಥದ್ದು. ಅದರಲ್ಲಿ ಒಂದು ಎಲಿಮೆಂಟನ್ನು ನಿನ್ನೆ ಸಂಜೆಯಿಂದ ಅಳವಡಿಸಲಿಕ್ಕೆ ಒಂದು ಆರಂಭ ಮಾಡಲಾಗಿತ್ತು. ಆದರೆ ಆರಂಭ ಮಾಡಿದ ನಂತರ ತಂದಂಥ ಎಲಿಮೆಂಟ್ನಲ್ಲಿ ಸಣ್ಣ ಸ್ವಲ್ಪ ಸೈಜ್ನಲ್ಲಿ ವ್ಯತ್ಯಾಸ ಕಂಡು ಬಂದಲ್ಲಿ ಅದನ್ನು ಸರಿಯಾಗಿ ಕೂರಿಸಲಿಕ್ಕೆ ಆಗಲಿಲ್ಲ. ಹೀಗಾಗಿ ಬೇರೆ ಬೇರೆ ಕೆಲಸಗಳನ್ನ ನಿನ್ನೆ ಮಾಡಿಕೊಂಡಿರುವಂಥದ್ದು. ಪ್ರಮುಖವಾಗಿ ಏನಂತಂತಂದರೆ ಏನು ಈ ಹಿಂದೆ ಕಟ್ಟಾಗಿದ್ದಂಥ ಚೈನ್ ಅಡ್ಡಿ ಬರ್ತಾ ಇತ್ತು, ಆ ಚೈನನ್ನು ತೆಗೆಯೋದ್ರ ಮುಖಾಂತರ ಅದನ್ನು ಬೇರೆಡೆ ಸಾಗಾಟ ಮಾಡಿದರೆ ಏನು ಸೈಜಿನ ವ್ಯತ್ಯಾಸ ಇತ್ತು, ಆ ಸೈಜನ್ನು ಸರಿಪಡಿಸುವಂಥ ಒಂದು ಕೆಲಸವನ್ನು ಕೂಡ ಈಗಾಗಲೇ ನಿನ್ನೆ ರಾತ್ರಿಯೇ ಸಿಬ್ಬಂದಿ ಸರಿಪಡಿಸಿರುವಂಥದ್ದು. ಇವತ್ತು ಮುಂಜಾನೆ ಹತ್ತು ಗಂಟೆಯಿಂದ ಈ ಗೇಟನ್ನು ಅಂದರೆ ಫಸ್ಟ್ ಪ್ರಥಮ ಎಲಿಮೆಂಟನ್ನು ಅಳವಡಿಸುವಂಥ ಒಂದು ಕಾರ್ಯಕ್ಕೆ ಸಿಬ್ಬಂದಿ ಮುಂದಾಗಿರುವಂಥದ್ದು. ಐವತ್ತಕ್ಕೂ ಹೆಚ್ಚು ಸಿಬ್ಬಂದಿ ಇದ್ದಾರೆ, ಇಂಜಿನಿಯರ್ಗಳಿದ್ದಾರೆ. ಪ್ರಮುಖವಾಗಿ ಅಂತಂದರೆ ಈ Crest Gate ತಜ್ಞ ಆಗಿರ್ತಕ್ಕಂಥ ಕನ್ನಯ್ಯ ನಾಯ್ಡು ಅವರು ಕೂಡ ಸ್ಥಳದಲ್ಲಿ ಇರುವಂಥದ್ದು. ಇವರೆಲ್ಲರ ಸಮಕ್ಷಮದಲ್ಲಿ ಸೂಕ್ಷ್ಮವಾಗಿ ಅತಿ ಸೂಕ್ಷ್ಮವಾಗಿ ಈ ಒಂದು ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಡ್ಯಾಮ್ಗೆ ಅಪಾಯ ಇರುವಂಥ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಜಲಾಶಯದಕ್ಕೆ ತೊಂದರೆ ಆಗದಂತೆ ಒಂದು ಎಲಿಮೆಂಟನ್ನು ಅಳವಡಿಸುವಂಥ ಒಂದು ಕೆಲಸವನ್ನು ಆರಂಭ ಮಾಡಿರುವಂಥದ್ದು.